ನಿತೀಶ್ ತಿವಾರಿ ನಿರ್ದೇಶನದ "ರಾಮಾಯಣ" ಸಿನಿಮಾ ಈಗಾಗಲೇ ಭಾರೀ ನಿರೀಕ್ಷೆ ಹುಟ್ಟಿಸಿದೆ. ಈ ಚಿತ್ರದಲ್ಲಿ ರಣಬೀರ್ ಕಪೂರ್ ರಾಮನಾಗಿ, ಸಾಯಿ ಪಲ್ಲವಿ ಸೀತೆಯಾಗಿ ಮತ್ತು ಯಶ್ ರಾವಣನ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇತ್ತೀಚಿನ ಸಂದರ್ಶನದಲ್ಲಿ ಯಶ್ ರಾವಣನ ಪಾತ್ರವನ್ನು ಸ್ವೀಕರಿಸಿದ ಬಗ್ಗೆ ಮಾತನಾಡುತ್ತಾ, ಈ ಪಾತ್ರಕ್ಕಿರುವ ವಿಶಿಷ್ಟ ಸವಾಲುಗಳು ಮತ್ತು ನಟನೆಯ ತಳಹದಿಯೇ ತಮ್ಮನ್ನು ಆಕರ್ಷಿಸಿತು ಎಂದು ತಿಳಿಸಿದ್ದಾರೆ. ರಾಮಾಯಣದ ಇತರ ಪಾತ್ರಗಳಿಗಿಂತ ರಾವಣನ ಪಾತ್ರದಲ್ಲಿ ಹೆಚ್ಚು ಆಳ ಮತ್ತು ವಿಭಿನ್ನತೆಯನ್ನು ತೋರಿಸುವ ಅವಕಾಶ ಇದೆ ಎಂಬ ಕಾರಣಕ್ಕೆ ಈ ಪಾತ್ರವನ್ನು ಆಯ್ಕೆ ಮಾಡಿದ್ದಾರೆ. ಯಶ್ ಮೊದಲಿಗೆ "ರಾಮಾಯಣ" ಚಿತ್ರದ ಬಗ್ಗೆ ತಿಳಿದದ್ದು ಲಾಸ್ ಏಂಜಲ್ಸ್‌ನಲ್ಲಿ ವಿಷುವಲ್ ಎಫೆಕ್ಟ್ಸ್ ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡುತ್ತಿರುವಾಗ ಪ್ರೈಮ್ ಫೋಕಸ್ನ ನಮಿತ್ ಮಲ್ಹೋತ್ರಾ ಅವರಿಂದ ಎಂದು ತಿಳಿಸಿದ್ದಾರೆ.